ಹಲೋ ಫ್ರೆಂಡ್ಸ್, ನಿಮಗೂ ಹೋಟೆಲಲ್ಲಿ ಮಾಡೋ uddinavada ತುಂಬ ಇಷ್ಟ ಆಗುತ್ತಾ? ಹಾಗಾದರೆ ಬನ್ನಿ ಕ್ರಿಸ್ಪಿಯಾಗಿ ಮನೇಲಿ uddinavada ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ನಾನಿಲ್ಲಿ 2 ಗ್ಲಾಸ್ ಅಂದರೆ ಒಂದು 1/4 kg ಆಗುವಷ್ಟು ಉದ್ದಿನ ಬೇಳೆನ ಒಂದು 3-4 ಅವರ್ಸ್ ನೆನೆಸಿಟ್ಕೊಂಡಿದ್ದೆ. ಸೊ ಈ ಥರ ಬ್ರೇಕ್ ಆಗಬೇಕು, ಅಷ್ಟು ನೆಂದರೆ ಸಾಕು. ಸೊ ನೆನೆಸಿಟ್ಕೊಂಡಿರೋ ಉದ್ದಿನ ಬೇಳೆನ ಮಿಕ್ಸಿ ಜಾರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ತುಂಬಾ ನೆನ್ಸೋಕೆ ಹೋಗಬೇಡಿ. ಸೊ ತುಂಬ ನೆನೆಸಿದ್ರೂ ಚೆನ್ನಾಗಾಗಲ್ಲ. ತುಂಬ ನೀರು ಹಾಕಿ ಕೂಡ ನೆನೆಸ್ಬೇಡಿ. ಸ್ವಲ್ಪ ಒಂದು ಫಿಂಗರ್ ಡಿಪ್ ಆಗುವಷ್ಟು ನೀರಾದರೆ ಸಾಕು. ಸೊ ಅದು ಕನ್ಸಿಸ್ಟೆನ್ಸಿ ಬರೋದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ ಅದನ್ನು. ಸೊ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ತುಂಬ ನುಣ್ಣಗೆ ಕೂಡ ರುಬ್ಕೊಳ್ಳೋಕೆ ಹೋಗಬೇಡಿ, ಈ ಥರ ದರಿ ದರಿಯಾಗಿರಬೇಕು. ಆವಾಗ uddinavada ಬಂದ್ಬಿಟ್ಟು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಸೊ ನೀವು ತುಂಬ ನುಣ್ಣಗೆ ರುಬ್ಕೊಂಡ್ರೆ ಅಷ್ಟು ಟೇಸ್ಟಿ ಆಗಲ್ಲ, ಮತ್ತು ನೀವು ಎಷ್ಟು ಟ್ರೈ ಮಾಡಿದರೂ ಕ್ರಿಸ್ಪಿ ಆಗಲ್ಲ. ಸೊ ಈ ಕನ್ಸಿಸ್ಟೆನ್ಸಿಲಿ ರುಬ್ಕೊಳ್ಳಿ ಚೆನ್ನಾಗಿ. ಆಮೇಲೆ ತುಂಬ ನುಣ್ಣಗೆ ರುಬ್ಕೊಂಡ್ರೆ ಅದು ತುಂಬ ಗಟ್ಟಿ ಕೂಡ ಆಗಿಬಿಡುತ್ತೆ uddinavada. So ಅಷ್ಟು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಇರೋದಿಲ್ಲ. ಸೊ ರುಬ್ಕೊಂಡಿರೋ ಮಿಕ್ಸ್ಚರ್ನ ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಕೊಳ್ಳಿ. ಸೊ ಒಂದು 10 ಮಿನಿಟ್ಸ್ ಆದಮೇಲೆ ಅದಕ್ಕೆ ಉಪ್ಪು, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇಂಪಾರ್ಟೆಂಟ್ ಸ್ಟೆಪ್ಪು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಈ ಥರ ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಕೆಲವೊಬ್ಬರು ಸೋಡಾ ಪುಡಿ ಹಾಕ್ತಾರೆ. ಸೊ ನನಗೆ ಅದು ನಮ್ಮ ಮನೇಲಿ ಇಷ್ಟಪಡಲ್ಲ, ಅದಕ್ಕೆ ನಾನು ಸೋಡಾ ಪೌಡರ್ ಹಾಕಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ನೀರು ಹಾಕ್ಕೋಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಬರೋವರೆಗೂ ಈ ಥರ ಸ್ವಲ್ಪ ತುಂಬ ಗಟ್ಟಿ ಇಲ್ಲ, ಸ್ವಲ್ಪ ತುಂಬ ತೆಳ್ಳು ಇಲ್ಲ, ಆ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನೀವು ಕೈಯಿಂದ ಕೂಡ ಮಾಡ್ಬೋದು, ಇದು ನಾನು ಫೋರ್ಕಿಂದ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಮೆಣಸಿನಕಾಳು, ಕೊಬ್ಬರಿ ತುರಿ ಕೂಡ ಹಾಕ್ಕೋಬೋದು. ತುಂಬ ಕ್ರಿಸ್ಪಿ ಆಗಬೇಕು ಅಂದರೆ ಒಂದು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ಆಮೇಲೆ vade ಹಾಕೋ ಸ್ಟೈಲ್ ನೋಡ್ಕೊಳ್ಳಿ. ಸೊ ಕೈನ ಒಂದು ಸ್ವಲ್ಪ ನೀರಲ್ಲಿ ಅದ್ಕೋಬೇಕು, ಅದ್ಕೊಂಡೇ ಮಾಡಬೇಕು. ಪ್ರತಿ ವಡೆಗೂ ಕೂಡ ನೀವು ಈ ಥರ ಕೈನ ನೀರಲ್ಲಿ ಅದ್ಕೊಳ್ಳಿ, ಇಲ್ಲಾಂದರೆ ಅದು ಬಿಟ್ಕೊಳ್ಳೋದಿಲ್ಲ. ಸೊ ಸ್ವಲ್ಪ ಈ ಥರ ಬಾಲ್ ಥರ ತೊಗೊಂಡು ಅದಕ್ಕೆ ಹೋಲ್ ಮಾಡಿಬಿಟ್ಟು ಈ ಥರ ಎಣ್ಣೆಲಿ ಹಾಕಿ ನೋಡಿ. ಈ ಥರ ಪ್ರತಿ ವಡೆಗೆ ಕೂಡ ನೀವು ಕೈನ ನೀರಲ್ಲಿ ಅದ್ಕೊಳ್ಳೇಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಅದು vade ಬಂದ್ಬಿಟ್ಟು ನಿಮ್ಮ ಕೈಗೆ ಅಂಟ್ಕೊಂಡು ಬೀಳುತ್ತೆ. ಸೊ ನೀರಲ್ಲಿ ಅದ್ಕೊಂಡಾಗ ಈಸಿಯಾಗಿ ತುಂಬ ಬೇಗ ಸ್ಲಿಪ್ ಆಗಿಬಿಡುತ್ತೆ ಆಯಿಲಲ್ಲಿ. ಸೊ ಈ ಥರ ನಿಮಗೆ ಕೈಯಲ್ಲಿ ಹಾಕೋದಕ್ಕೆ ಭಯ ಆಗುತ್ತೆ ಅನ್ನೋರು, ಸೊ ನಾನು ಇದರಲ್ಲಿ ಇನ್ನೊಂದು ಮೆಥಡ್ನ ತೋರಿಸಿದ್ದೀನಿ. ಸೊ ನೀವು ಆ ಥರ ಕೂಡ ಮಾಡ್ಬೋದು, ಬಟ್ ನನಗೆ ಇದು ಕಂಫರ್ಟೇಬಲು. ಸೊ ಅದಕ್ಕೆ ನಾನು ಯಾವಾಗಲೂ ಈ ಥರನೇ ಹಾಕೋದು. ಆಯಿಲಲ್ಲಿ ಹಾಕ್ಕೊಂಡಿರೋ ವಡೆಗಳನ್ನ ಸೊ ಈ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಫ್ಕೋರ್ಸ್. ಸೊ ಸ್ವಲ್ಪ ಪೇಷನ್ಸ್ ಆಗಿ ಮಾಡಬೇಕಾಗತ್ತೆ. ಒಂದು 10 ಮಿನಿಟ್ಸ್ ಅಂತೂ ಟೈಮ್ ಹಿಡ್ದೇ ಹಿಡಿಯುತ್ತೆ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಸರ್ತಿ ತೆಗೆದು ಒಂದು 30% ಅಷ್ಟು ಬೇಯಿಸ್ಬಿಟ್ಟು ಸ್ವಲ್ಪ ತಣ್ಣಗಾದಮೇಲೆ ಮತ್ತೊಂದು ಸರ್ತಿ ಬೇಯಿಸ್ಕೊಳ್ತಾರೆ. ಸೊ ಅದು ಹೋಟೆಲ್ ಸ್ಟೈಲ್ ಪ್ರಾಪರಾಗಿ. ಸೊ ನೀವು ಆ ಥರ ಕೂಡ ಮಾಡ್ಬೋದು. ಇಲ್ಲ ನಿಮ್ಗೆ ಟೈಮ್ ಇಲ್ಲ ಅಂತಂದರೆ ನೀವು ಈ ಥರ ಒಂದೇ ಸರ್ತಿ ಕೂಡ ಬೇಯಿಸ್ಕೊಳ್ಳಿ. ಸೊ ಬೇಯಿಸ್ಕೊಂಡಿರೋ ವಡೆಗಳನ್ನ ಒಂದು ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ತಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಆಯಿಲ್ ಅಫ್ಕೋರ್ಸ್ ಹಿಡ್ದಿರುತ್ತೆ. ಸೊ ಈ ಥರ ಆಗುತ್ತೆ. ಸೊ ಇನ್ನೊಂದು ಮೆಥಡ್ ಏನಪ್ಪ ಅಂತ ಅಂದರೆ ಈಸಿಯಾಗಿ, ಸೊ ಈ ಥರ ಟೀ ಸೋಸೋ ಇದಿರುತ್ತಲ್ಲ, ಅದ್ರ ಮೇಲೆ ಈ ಥರ ಬಾಲ್ ಥರ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಈ ಥರ ನೀವು ಬಿಟ್ಕೋಬೋದು.
ಸೊ ಇದಕ್ಕೂ ಕೂಡ ಸ್ವಲ್ಪ ನೀವು ಆಯಿಲ್ ಅಥವಾ ಒಂದು ಸ್ವಲ್ಪ ವಾಟ್ರ್ ಆದರೂ ಹಚ್ಬೋದು. ತುಂಬ ವಾಟ್ರಲ್ಲಿ ಅದ್ಬೇಡಿ, ಯಾಕಂದರೆ ಅದು ಸಿಡಿಯುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಸೊ ಈ ಥರ ಮಾಡಿದ್ದು ಈ ಥರ ನಿಮ್ಗೆ ಈಸಿ ಆಗುತ್ತೆ, ತುಂಬ ಈಸಿ ಆಗುತ್ತೆ. So 10 minutes, 5 to 10 minutes ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಂಡ್ರೆ ಸೊ ಕ್ರಿಸ್ಪಿ ಆಗಿರೋ ಹೋಟೆಲ್ ಸ್ಟೈಲ್ uddinavada ready. So ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಾಂಬಾರು ಜೊತೆ ತಿನ್ನಬೇಕಾದ್ರೆ ಇಡ್ಲಿ ಸಾಂಬಾರು uddinavada ತುಂಬ ರುಚಿಯಾಗಿರುತ್ತೆ.
ಸೊ ನೋಡಿದ್ರಲ್ಲ, ಸೋಡಾ ಪುಡಿ ಇಲ್ಲದೇ ಹೋಟೆಲ್ ಸ್ಟೈಲ್ ರುಚಿಯಾದ uddinavada ಮನೇಲೇ ಹೇಗೆ ಮಾಡೋದು ಅಂತ. ಹಾಗೆ ಇದೇ ಥರದ ಈಸಿ
recipiesಗಾಗಿ ನನ್ನ ಚಾನಲ್ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಕೂಡ ಈ ವೀಡಿಯೋಸ್ನ ಶೇರ್ ಮಾಡಿ ಆ್ಯಂಡ್ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ. ಸೊ ಹಾಗೆ ನಾನು ಮದರ್ಹುಡ್ ಕಂಟೆಂಟ್ ಬಗ್ಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ನಿಮ್ಗೆ ಮದರ್ಹುಡ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. Thank for watching.